ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಮುಖಂಡರೇ ಹಾಗೂ ಇಲ್ಲಿ ನಡೆದಿರುವಂಥ ಯಾವತ್ತೂ ನಮ್ಮ ಪತ್ರಿಕಾ ಬಳಗದ ನನ್ನ ಎಲ್ಲ ಮಿತ್ರರು, ಈ ಕಾಂಗ್ರೆಸ್ಸಿನ ಧೀಮಂತ ನಾಯಕ ಅನ್ಕೋ ನಾನು ರಾಹುಲ್ ಗಾಂಧಿಯವರು ಏನು ಇಡೀ ದೇಶಾದ್ಯಂತ ವೋಟ್ ಚೋರಿ, ಮತ ಕಳ್ಳತನ ಅಂಥೇಳಿ ಓಡಾಡ್ತಾ ಇದ್ರು. ತಾವು ಮಾಡಿರ್ತಕ್ಕಂಥ ತಾವು ಮಾಡ್ತಕ್ಕಂಥ ಕಾಂಗ್ರೆಸ್ಸಿನ ಸಂಸ್ಕೃತಿ ಏನಪ್ಪ ಅಂದ್ರೆ ತಾವೇನು ಮಾಡಿರ್ತಾರ ಅದನ್ನ ಮಂದಿ ಮೇಲೆ ಗೂಬೆ ಕೂರಿಸೋದು. ಆ ಪರಿಸ್ಥಿತಿಯಲ್ಲಿ ಇವತ್ತೇನಾಗಿದೆ ಅಂದ್ರೆ ಹುನಗುಂದ ಮತಕ್ಷೇತ್ರದಲ್ಲಿ ಮತ ಚೋರಿ ನಡೀತಾ ಇದೆ, ಈಗಾಗಲೇ ಪ್ರಾರಂಭ ಆಗಿದೆ. ಇವತ್ತು ಈ ಕ್ಷೇತ್ರದ ಶಾಸಕನ ಕುಮ್ಮಕ್ಕಿನಿಂದ ಅಧಿಕಾರಿಗಳು ಈ ಮತಚೋರಿಯಲ್ಲಿ ಭಾಗಿಯಾಗಿ ಅನಧಿಕೃತವಾಗಿ ಯಾವ ವಿದ್ಯಾರ್ಥಿಗಳು ಇನ್ನೂ ಹದಿನೈದು, ಹದಿನಾರು ವರ್ಷ, ಹದಿನೇಳು ವರ್ಷ ಇದ್ದಂಥ ವಿದ್ಯಾರ್ಥಿಗಳ ಹೆಸರನ್ನ ಪಟ್ಟಿಯಲ್ಲಿ ಸೇರಿಸ್ತಕ್ಕಂಥದ್ದು, ಮತ್ತ ಬೇರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜನರ ಮತಗಳನ್ನು ಇಲ್ಲಿ ಕೂಡ ಪಟ್ಟಿಯಲ್ಲಿ, ಮತದಾರರ ಪಟ್ಟಿಯಲ್ಲಿ ಸೇರಿಸ್ತಕ್ಕಂಥ ಕೆಲಸವನ್ನ ಇವತ್ತು ಹುನಗುಂದ ಮತಕ್ಷೇತ್ರದಲ್ಲಿ, ಅದು ಮುರಡಿ ಗ್ರಾಮದಲ್ಲಿ ನಡೆದಿರ್ತಕ್ಕಂಥದ್ದು. ಅದಕ್ಕೆ ಆಧಾರ ಸಹಿತವಾಗಿ ಈಗಾಗಲೇ ಯುವಕ ಮಿತ್ರ ಮುನ್ ಮಂಜುನಾಥ್ ಮುರಳಿ ಗೌಡರ್ ಅಂತ ಹೇಳಿ ಮುರಳಿಯವರು ಅದಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲಾತಿಗಳನ್ನು ತೆಗೆದುಕೊಂಡು ಮೊನ್ನೆ ತಾನೇ ಮಾನ್ಯ ಡಿ ಸಿ ಅವರಿಗೆ ಹೋಗಿ ಕಂಪ್ಲೇಂಟ್ ಕೂಡ ಮಾಡಿ ಬಂದಿದ್ದಾರೆ. ಇವತ್ತು ಈ ಕ್ಷೇತ್ರದ ಶಾಸಕನ ಕುಮ್ಮಕ್ಕಿನಿಂದ ಅಧಿಕಾರಿಗಳು ಈ ಒಂದು ಅನಧಿಕೃತ ಮತದಾರರ ಪಟ್ಟಿ ತಯಾರು ಮಾಡ್ತಕ್ಕಂಥದ್ರಲ್ಲಿ ತಲ್ಲೀನರಾಗಿದ್ದಾರೆ. ಇದು ಈಗ ಒಂದು ಗ್ರಾಮದ್ದು ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು. ಇನ್ನು ತಾಲೂಕಿನಾದ್ಯಂತ ಇನ್ನು ಎಷ್ಟು ನಡೆದೋ ಗೊತ್ತಿಲ್ಲ.
ಇವ್ರಿಗೆ ಬಹಳ ತಾಕತ್ತು, ದಮ್ಮು ಇದನ್ನ ಹೇಳ್ತಾನ ಈ ಕ್ಷೇತ್ರ ಶಾಸಕ ವಿಜಯಾನಂದ ಕಾಶಪ್ಪ. ಈ ರೀತಿ ಮೋಸ ಮಾಡಿ ಮತದಾರರ ಪಟ್ಟಿಯಲ್ಲಿ ಬೋಗಸ್ ಮತದಾರರ ಪಟ್ಟಿ ತಯಾರು ಮಾಡಿ ವೋಟ್ ಚೋರಿ ಮಾಡಿರ್ತಕ್ಕಂಥವ್ರು ಯಾರು? ಇದು ಕಾಂಗ್ರೆಸ್. ಅದನ್ನು ತಗೊಂಡೋಗಿ ಬಿಜೆಪಿ ಮೇಲೆ ಗೂಬೆ ಕುಂದರ್ಸಕ್ಕೆ ಹೋಗ್ತಾರೆ. ಈ ಸಂದರ್ಭದಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ, ಕೇವಲ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು ವಯಸ್ಸು ಇರತಕ್ಕಂಥ ವಿದ್ಯಾರ್ಥಿಗಳನ್ನು ಹದಿನೆಂಟು ಕಂಪ್ಲೀಟ್ ಆದ್ಮೇಲೆ ಅವರು ಈಗ ವೋಟಿಂಗಿಗೆ ಬರ್ತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು. ಅದರಲ್ಲಿ ನೋಡಿ, ಆ ಹುಡುಗನ ಹದಿನೆಂಟು ಅಂತ ತುಂಬ್ಯಾರ ವಯಸ್ಸು. ಪ್ರದೀಪ್ ಬನ್ನಿ ಹದಿನೆಂಟು ಅಂತ ತುಂಬ್ಯಾರ. ಶಾಲಾ ದೃಢೀಕರಣ ಪ್ರಮಾಣ ಪತ್ರದೊಳಗೆ ಏನಿದೆ ಅಂತಂದ್ರೆ ಎರಡು ಸಾವಿರದ ಹತ್ತರಲ್ಲಿ ಅವನ ಜನನ. ಈಗ ಎಷ್ಟು ವರ್ಷ? ಹದಿನೈದು ವರ್ಷ ನೋಡಿದ್ದೀವಿ. ಇನ್ನೊಬ್ಬರು ಮಂಜುನಾಥ್ ಮಾ ಬನ್ನಿ ಅಂತ, ಮಂಜುನಾಥ್ ಮಹಾಂತೇಶ್ ಬನ್ನಿ, ಶಾಲಾ ದೃಢೀಕರಣ ಪತ್ರ ಎರಡ್ ಸಾವಿರದ ಎಂಟು, ಎಷ್ಟು ವರ್ಷ? ಹದಿನೇಳು ವರ್ಷ. ಯಲ್ಲಾಲಿಂಗ ಬನ್ನಿ, ಶಾಲಾ ದೃಢೀಕರಣ ಪತ್ರ ಎರಡ್ ಸಾವಿರದ ಒಂಬತ್ತು, ಎಷ್ಟು ವರ್ಷ? ಹದಿನಾರು ವರ್ಷ. ಶರಣಪ್ಪ ಗೋಣಿ, ಈ ಹುಡುಗ ವಿದ್ಯಾರ್ಥಿಗಳು ಎರಡ್ ಸಾವಿರದ ಎಂಟು. ಭೀಮಪ್ಪ ಬನ್ನಿ ಎರಡ್ ಸಾವಿರದ ಒಂಬತ್ತು. ಮಹಾಂತೇಶ್ ಗೋಣಿ
ಬರುತ್ತೆ ತೋರಿಸ್ಲೆ.
ಈ ಒಂದು ಎರಡ್ ಸಾವಿರದ ಎಂಟು. ಈ ರೀತಿ ಅನೇಕ ವಿದ್ಯಾರ್ಥಿಗಳದ್ದು ಹದಿನಾಲ್ಕು, ಹದಿನೈ ಹದಿನೈದು, ಹದಿನಾರು, ಹದಿನೇಳು ವಯಸ್ಸಿನ ವಿದ್ಯಾರ್ಥಿಗಳನ್ನು ಸೇರ್ಪಡೆ ಮಾಡ್ತಕ್ಕಂಥದ್ದು ಒಂದು. ಅದಕ್ಕೇನು ತೋರಿಸಿದ್ದಾರೆ? ಹದಿನೆಂಟು ವಯಸ್ಸು ಅಂತ ಕೊಟ್ಟರೆ, ಎಲ್ಲರಿಗೂ ಹದಿನೆಂಟು ಹದಿನೆಂಟು ಅಂತಲೂ ಕೊಟ್ಟರು. ಅದರಲ್ಲಿ ಸೇರ್ಪಡೆ ಆಗ್ಬೇಕಾದ್ರೆ ಎಪಿಕ್ ನಂಬರು ಬಂದಿದೆ. ಇದರಲ್ಲಿ ಅವ್ರದ್ದು ಎಪಿಕ್ ನಂಬರ್ ಕೂಡ ಬಂದಿದೆ.
ಇದು ಒಂದು ಭಾಗ. ಇನ್ನೊಂದು ಭಾಗ, ಈ ಶಾಂತವ್ವ ಹುಲಿಯವ್ವ ಶಾಂತಗಿರಿ ಈ ಅಮ್ಮಂದು ಮುರುಡಿ ಒಳಗೆ ಐತಿ. ಇದೇ ಹುಲಿಗೆವ್ವ ಪಡೆಯಪ್ಪ ಶಾಂತಗೇರಿ ಗುಡ್ಡ ದೇವಲಾಪುರದಾಗ ಐತಿ, ಕುಷ್ಟಗಿ ತಾಲೂಕ, ಕೊಪ್ಪಳ ಜಿಲ್ಲೆ. ಕುಷ್ಟಗಿ ತಾಲೂಕ, ಕೊಪ್ಪಳ ಜಿಲ್ಲೆ. ಶಾಂತಪ್ಪ ಶಾಂತಗೇರಿ, ಶಾಂತಪ್ಪ ಶಾಂತಗೇರಿ ಮುರುಡಿ ಒಳಗೆ ಕೊಟ್ಟರೆ ಈಗ ಗುಡ್ಡ ದೇವಲಾಪುರ, ಗುಡ್ಡ ದೇವಲಾಪುರದಾಗ ಐತೆ, ಇಲ್ಲಿ ಮುರುಡಿ ಒಳಗನೆ ಐತೆ. ಇದನ್ನ ಕೇವಲ ಒಬ್ಬ ವ್ಯಕ್ತಿ, ಬಹುಶಃ ನನಗನ್ಸಿದ ಮಟ್ಟಿಗೆ, ಈ ನಿಮ್ಮ ವೋಟರ್ I D ಬೇಕಾದಂದ್ರೆ ಆನ್ಲೈನ್ನಲ್ಲಿ ನಿಮ್ಮ ಎಪಿಕ್ ನಂಬರ್ ಹಾಕಿ ಕೇಳಿದ್ದಂದ್ರೆ ಅದು ಒಂದು ಅದಕ್ಕೊಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ಯಾವ ನಂಬರ್ಗೆ ಹೋಗುತ್ತಾ? ನೀವು ಯಾವ ನಂಬರ್ ಕೊಟ್ಟಿರ್ತೀರ ಆ ನಂಬರ್ಗೆ ಹೋಗುತ್ತೆ. ಎಲ್ಲ O T P number common phone number into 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 ಹಾಕಿ ಲಾಸ್ಟ್ ಐದು ನಂಬರ್, ನಾಲ್ಕು number five six three nine, five six three nine. ಇದು ಕೇಳ್ರಿ, five six three nine. Mallikarjun Banni five six three nine, Devappa five six three nine, Sangappa five six three nine, Sharanappa five six three nine. ಒಂದೇ ಒಂದು ಫೋನ್ ನಂಬರ್ನಿಂದ ಅದರ ಹಿಂದಿಂದ ಇದು ಯಾರ್ದು ಅಂಥೇಳಿ ಗೊತ್ತಾಗ್ತದೆ, ಅಲ್ಲಿ ಗೊತ್ತಾಗ್ತದೆ. ಇಲ್ಲ, ಇದು ಆ ಬಹುಶಃ ಇದು ಅಲ್ಲಿ ಒಬ್ಬ ಕಾಂಗ್ರೆಸ್ ಲೀಡರ್ ಅಂದಿದ್ದು, ಮತ್ತು ಕಾಂಗ್ರೆಸ್ ಕಾರ್ಯಕರ್ತನ ಮುಖಾಂತರ ಕಾಶಪ್ಪನ ಅವರ ಕುಮ್ಮಕ್ಕಿನಿಂದ ಇವತ್ತು ಹುನಗುಂದ ಮತ ಕ್ಷೇತ್ರದಲ್ಲಿ ಮತ ಚೋರಿ ನಡೀತ. ಏ ಯಾರು ಬಂದ್ ಮಾಡಿ ಮತ ಚೋರಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರ, ಇನ್ನೂ ಹಳ್ಳಿಗಳಲ್ಲಿ ಗ್ರಾಮೀಣದಲ್ಲಿ ಎಷ್ಟಾಗಿದಾವೋ ಗೊತ್ತಿಲ್ಲ. ಅದನ್ನ ನಮ್ಮ ಕಾರ್ಯಕರ್ತರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ, ಎಲ್ಲ ಕಾರ್ಯಕರ್ತರು ನಿಮ್ಮ ನಿಮ್ಮ ಗ್ರಾಮದಲ್ಲಿ ಏನು ಮತಗಳ ಪಟ್ಟಿ ರೆಡಿ ಆಗ್ತಾವ, ಅವರೆಲ್ಲರೂ ಏನೇನು ಇಲ್ದವ್ರು ಸೇರಿರ್ತಾರಲ್ಲ ಆಯಾ ಬೂತಿನಲ್ಲಿ ಯಾರು ಸೇರಿದ್ರೆ ಅನಧಿಕೃತವಾಗಿ ಸೇರಿದಂಥ ಪಟ್ಟಿಯನ್ನ ತಂದು ನಾನು ಕೊಡ್ಬೇಕಂತೇಳಿ ನಾನು ಕಾರ್ಯಕರ್ತರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಒಂದನೇದು. ಎರಡನೇದು, ಈ ಕಾಶಪ್ಪನವ್ರು ಮತ ಚೋರಿ ಮಾಡ್ತಕ್ಕಂಥದ್ದು ಇದೇ ಹೊಸತೇನಲ್ಲ ಬಿಡು, ನಮ್ಗೆ ಗೊತ್ತಿರ್ತಕ್ಕಂಥದ್ದು, ಇಡೀ ತಾಲೂಕಿನಲ್ಲಿ ಗೊತ್ತೈತೆ. ಯಾಕಂದ್ರೆ ಪಿ ಕೆ ಪಿ ಎಸ್ ಚುನಾವಣೆಯಲ್ಲಿ ಎಷ್ಟು ಡಬ್ಬಿ, ಯಾರ್ಯಾರ ಡಬ್ಬಿ ಕಳವಾಗಿ ಏನೇನು ಮ ಮತಗಳು ಯಾರ್ಯಾರಿಗೆ ಬಿದ್ದು ಅಂತ ಗೊತ್ತಾಗಿತ್ತು. ಸಂಗಪ್ಪ ಮೇಲೆ ಭಾಳ ಹಾನಿ ಮಾಡ್ತಾನ, ಅಲ್ಲೇ ಹೋಗಿ ಹಾನಿ ಮಾಡೋನು. ಸಂಗಮೇಶ್ವರದಾಗ ಸಂಗ ಸಂಗಮದಲ್ಲಿ ನಡೆದಂಥ ಪಿ ಕೆ ಪಿ ಎಸ್ನಲ್ಲಿ ಯಾವ ರೀತಿ ಮತಗಳತನ ಆಗೈತೆ ಅನ್ನೋದು ಎಲ್ಲ ಪಿ ಕೆ ಪಿ ಎಸ್ನಲ್ಲಿ ಮತಗಳತನ ಮಾಡಿರ್ತಕ್ಕಂಥದ್ದು. ಯಾಕಂದ್ರೆ ಇವ್ರು ಕೋರ್ಟ್ ಹೋದ್ರೊಳಗೆ ಆ ಡಬ್ಬಿ ತಗೊಂಡು ಟ್ರೆಜರಿ ಆಫೀಸಿಗೆ ಇಡ್ತಾರೆ. ಆ ಟ್ರೆಜರಿ ಆಫೀಸಿಗೆ ರಾತ್ರಿ ಹೋಗಿ ಕೀಲಿ ಹಾಕೊಂಡು ಕೂತು ಅಲ್ಲಿ ಒಳಗಲ್ಲೇ ಬೇಕು ಬೇಕಿದ್ದರೆ ಓಟ್ ಹಾಕೊಳ್ಳೋದು, ಇಲ್ಲಾಂದ್ರೆ ಅದನ್ನು ಯಾರೋ ಒಬ್ಬರು ಇದಿತ್ತಂದ್ರೆ ಲ್ಯಾಪ್ಸ್ ಮಾಡಿಬಿಡೋದು. ಈಗ ಒಬ್ರಿಗೆ ಒಂದೇ ಓಟ್ ಬಿದ್ದಿತ್ತ, ಅವ್ರಿಗೆ ಇನ್ನೊಂದು ಬೇರೆದು ಹಾಕಿ ಅವ್ರನ್ನ ಇನ್ವ್ಯಾಲಿಡ್ ಮಾಡಿಸ್ಬಿಡೋದು. ಈ ರೀತಿ ಮಾಡಿರ್ತಕ್ಕಂಥದ್ದು ಇಡೀ ಜಗಜ್ಜಾಹಿರ್ ನಮ್ಮ ತಾಲೂಕಿನಲ್ಲಿ ಗೊತ್ತೈತಿ, ಓಟ್ ಚೋರಿ ಓಟ್ ಚೋರಿ. ಆದ್ದರಿಂದ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತೀನಿ ನಾನು. ಆಮೇಲೆ ನಾನು ಸಂಬಂಧಪಟ್ಟ ಈ ಬಿ ಎಲ್ ಅನ್ನು ವಿಚಾರ ಮಾಡಿದ್ರು, ಏನಪ್ಪಾ ಈ ರೀತಿ ಮಾಡಿದೆಯಲ್ಲ ಅಂತ. ಇದನ್ನ ನಾನು ಮಾಡಿರ್ತಕ್ಕಂಥದ್ದಲ್ಲ ಅಂತ ಬಿ ಎಲ್ ಒ ಒಪ್ಕೊಂಡಿದ್ದಾರೆ. ನಮ್ಮ ಹತ್ರ ಅರ್ಜಿ ಬರ್ತಾವೆ ಸರ್, ಬಂದ ಮೇಲೆ ನಾವು ತಾಲೂಕು ಆಫೀಸಿಗೆ ಕಳಿಸ್ತೀವಿ, ತಹಸೀಲ್ದಾರ್ ಅವರ ಆಫೀಸಿಗೆ ಕಳಿಸ್ತೀವಿ. ಅಲ್ಲಿಂದ ಅದು ವಾಪಸ್ಸು ಅಪ್ರೂವ್ ಆಗಿ ನಮಗೆ ಬರಬೇಕು. ಬಂದ ಮೇಲೆ ನಾವು ಎನ್ಕ್ವೈರಿ ಮಾಡಿ ಅದನ್ನು ಮಾಡ್ತಕ್ಕಂಥದ್ದಂತ ಬಿ ಎಲ್ ಒ ಪದ್ಧತಿಯನ್ನು ಹೇಳಿದಾನೆ. ನಾನು ಅವನ ಅಪ್ರೂವಲ್ ಕೂಡ ಮಾಡಿಲ್ಲ, ಇದರಲ್ಲಿ ನಂದೇನು ತಪ್ಪಿಲ್ಲ ಅಂತ ಬಿ ಎಲ್ ಒ ನನಗೆ ಫೋನಲ್ಲಿ ನಾನು ಕೇಳಲಾಗಿ ವಿಚಾರಿಸಲಾಗಿ ಹೇಳಿದ್ದಾರೆ. ಬಹುಶಃ ಬಿ ಎಲ್ ಒ ಅದನ್ನು ಮಾಡಿದ ಮಾಡಿಲ್ಲ ಅಂತಂದ್ರೆ ಮತ್ತೆ ಯಾರು ಮಾಡಿರ್ತಾರ? ತಾಲೂಕು ಅಧಿಕಾರಿಗಳು ಮಾಡ್ಬೇಕಿಲ್ಲ. ಆದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಕೂಡ ವಿನಂತಿ ಮಾಡ್ತೀನಿ, ಮತ್ತು ಸಂಬಂಧಪಟ್ಟ ಎ ಸಿ ಇರ್ಬೋದು, ತಹಸೀಲ್ದಾರ್ ಯಾರೇ ಇರ್ಬೋದು, ತಹಸೀಲ್ದಾರ್ ಆಫೀಸ್ನಲ್ಲಿ ನಡೀತಕ್ಕಂಥ ಈ ಒಂದು ಕಾರ್ಯ ಏನಿದೆ, ಅನಧಿಕೃತವಾಗಿ ಮತದಾರ ಪಟ್ಟಿಯಲ್ಲಿ ಹೆಸರು ಸೇರ್ಪಡೆ ಮಾಡತಕ್ಕಂಥ ಕೆಲಸ ನಡೀತಾ ಇದೆಯಲ್ಲ, ಅದು ತತ್ಕ್ಷಣ ನಿಲ್ಲಬೇಕು. ಯಾರನ್ನ ಎಲ್ಲಿ ಇದಕ್ಕೆ ತಪ್ಪುದಾರಿ ಯಾರಿದ್ದಾರೆ, ವಿಶೇಷವಾಗಿ ಈ ಒಂದು ಮುರುಡಿ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ವೋಟ್ ಚೋರಿ, ಅದರಲ್ಲಿ ಯಾರು ತಪ್ಪಿತಸ್ಥರದರ ಅವರಿಗೆ ಕಾನೂನು ರೀತಿ ಶಿಕ್ಷೆ ಆಗಬೇಕು. ಅಂದರೆ ಅವ್ರನ್ನ ತಕ್ಷಣ ಸಸ್ಪೆಂಡ್ ಮಾಡಬೇಕು. ಬಿ ಎಲ್ ಒ ಕೇಳಿದ್ರೆ ಬಿ ಎಲ್ ಒ ನಾನು ಅಪ್ರೂವ್ ಮಾಡಿಲ್ಲ ಅಂತ ಸ್ಪಷ್ಟವಾಗಿ ನಿರಾಕರಣೆ ಮಾಡಿದ್ದಾರೆ. ಆದ್ದರಿಂದ ಇಲ್ಲಿ ತಾಲೂಕಾ ತಹಸೀಲ್ದಾರ್ ಕಚೇರಿಯಲ್ಲಿ ಏನು ನಡೆದಿದೆ, ಅದು ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ವಿರುದ್ಧ ಕ್ರಮ ಆಗಬೇಕು. ಕ್ರಮ ಆಗ್ಲಿಕ್ಕಂದ್ರೆ ನಾವು ಬೀದಿಗಿಳಿದು ಹೋರಾಟ ಮಾಡ್ತಕ್ಕಂಥದ್ದು. ನಾವು ನಾಡಿದ್ದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಪಕ್ಷದ ವತಿಯಿಂದ, ನನ್ನ ವತಿಯಿಂದ, ನಮ್ಮ ಪಕ್ಷದ ಕಾರ್ಯಕರ್ತರು, ಆಮೇಲೆ ನಮ್ಮ ಎಲ್ಲ ಜಿಲ್ಲೆಯ ಮುಖಂಡರು ಕರ್ಕೊಂಡು ಬಾಗಲಕೋಟೆಯಲ್ಲಿ ಡಿ ಸಿ ಅವರಿಗೆ ನಾವು ಮನವಿ ಕೊಡ್ತೀವಿ. ಡಿ ಸಿ ಅವರಿಗೆ ಮನವಿ ಕೊಡ್ತೀವಿ. ಇದರಲ್ಲಿ ಮತಚೋರಿ ಕೆಲಸ ನಡೆಯಲ್ಲ. ನಾನು ಈ ಕ್ಷೇತ್ರದ ಶಾಸಕನಿಗೆ ಚಾಲೆಂಜ್ ಮಾಡ್ತೀನಿ, ನಿನ್ನ ಹತ್ರ ದಮ್ಮು ತಾಕತ್ತಿದ್ರೆ ಪ್ರಾಮಾಣಿಕವಾಗಿ ಯಾರ್ಯಾರಿಗೆ ಓಟ್ ಹಾಕ್ಲದು ಪ್ರಾಮಾಣಿಕವಾಗಿ ಚುನಾವಣೆ ಎದುರಿಸು. ಇಂಥ ಕಳ್ಳದಾರಿಯಿಂದ ಅಧಿಕಾರ ಹಿಡಿತಕ್ಕಂಥ ಕೆಲಸವನ್ನ ನಿಲ್ಲಿಸಬೇಕು. ಮತ್ತೆ ಮುಂಬರುವ ಚುನಾವಣೆಯಲ್ಲಿ ಈಗಾಗಲೇ ಜನತೆ ರೋಷಿ ಹೋಗಿದ್ದಾರೆ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರಾಜ್ಯದಲ್ಲಿ. ಯಾರ್ಯಾರ ಅಧಿಕಾರಿಗಳು ಈ ರೀತಿಯ ಒಂದು ತಪ್ಪು ಕೆಲಸಗಳಲ್ಲಿ ಶಾಸಕರಿಗೆ ನೀವು ಕೈ ಜೋಡಿಸಿದಿರಿ, ಅವ್ರ ಮೇಲೆ ಸರಿಯಾದ ವಿರುದ್ಧ ಸರಿಯಾದ ಕ್ರಮ ಜರುಗಿಸ್ತಕ್ಕಂಥ ಕೆಲಸವನ್ನ ಮುಂದಿನ ದಿನಮಾನಗಳಲ್ಲಿ ಮಾಡಬೇಕಾಗತ್ತೆ. ಎಚ್ಚರದಿಂದ ಕೆಲಸ ವಹಿಸ್ರಿ, ಪ್ರಾಮಾಣಿಕವಾಗಿ ಮಾಡ್ರಿ, ಯಾರ ಪರವಾಗಿ ಬೇಡ, ನಮ್ಮ ಪರವಾಗಿ ಬೇಕಾಗಿಲ್ಲ. ಸರ್ಕಾರದ ದುಡ್ಡಿನಿಂದ ಸಂಬಳ ಸಿಗುತ್ತೆ ನಿಮ್ಗೆ, ಸಾರ್ವಜನಿಕರ ಟ್ಯಾಕ್ಸ್ನಿಂದ ನಿಮಗೆ ಸಂಬಳ ಸಿಗುತ್ತೆ. ಆದ್ರಿಂದ ಸಾರ್ವಜನಿಕವಾಗಿ ಒಳ್ಳೇದಾಗೋದಕ್ಕೆ ಕಾನೂನು ರೀತಿ ಅಧಿಕಾರಿಗಳು ಕೆಲಸ ನಿರ್ವಹಿಸಬೇಕು. ಇಲ್ಲದಿದ್ರೆ ಅದರ ಪರಿಣಾಮವನ್ನ ಎದುರಿಸಬೇಕಾಗತ್ತೆ. ಈ ಕೇಸ್ನಲ್ಲಿ ಯಾರು ತಪ್ಪಿದ್ದಾರೆ ಅವ್ರನ್ನ ತಕ್ಷಣ ಅವರು ಸಸ್ಪೆಂಡ್ ಮಾಡಬೇಕು. ಮತ್ತು ಅವರಿಗೆ ಎನ್ಕ್ವೈರಿ, ಜಿಲ್ಲಾಧಿಕಾರಿಗಳು ಎನ್ಕ್ವೈರಿ ಫಿಕ್ಸ್ ಮಾಡಬೇಕು ಸಂಪೂರ್ಣವಾಗಿ ಇಡೀ ಹುನಗುಂದ ಮತಕ್ಷೇತ್ರದಲ್ಲಿ ಎಲ್ಲನೂ ಪಾರದರ್ಶಕವಾಗಿ ಮತದಾರ ಪಟ್ಟಿ ತಯಾರಾಗಿ ನಮ್ದೇನು ಅಭ್ಯಂತರ ಇಲ್ಲ. ಈಗ ಏನಾಗಿದೆ, ಆಲ್ರೆಡಿ ಇದ್ದವರು ಈಗ ಒಂದು ವೇಳೆ ನಂದು ಎರಡ್ ಸಾವಿರದ ಎರಡರಲ್ಲಿ ನಂದಿತ್ತು ಮತ್ತು ಮತದಾರ ಪಟ್ಟಿಯಲ್ಲಿ ನನ್ನ ಹೆಸರಿತ್ತು ಅಂತೇಳಿ, ಈಗಲೂ ನಂದು ಸೇರಿಸ್ತಾರೆ, ನನ್ನ ಮಗಂದಿರಲ್ಲ ಅಂತ ಇಟ್ಕೊಳ್ಳಿ. ಅದಕ್ಕೆ ರೆಫರೆನ್ಸ್ ಬೇಕು, ಎಲ್ಲಿಂದ ಬಂತು ಯಾರ್ದು ಅಂತ. ನನ್ನ ರೆಫರೆನ್ಸ್ ಆಧಾರದ ಮೇಲೆ ಇವರು ದೊಡ್ಡನಗೌಡರು ಚಿರಂಜೀವಿ ಅಂತೇಳಿ ನನ್ನ ಮಗಂದು ಸೇರಿಸಿರ್ತಾರೆ. ಅದು ಈಗ ಏನಾಗ್ತಾ ಇದೆ, ಬೇರೆ ಎಲ್ಲೇ ಇದ್ದವ್ರನ್ನ ವಿತೌಟ್ ರೆಫರೆನ್ಸ್ ಪಟ್ಟಿಯಲ್ಲಿ ಸೇರಿಸ್ತಾರ ಸೇರಿಸ್ತಾ ಇರೋ ಕಾರ್ಯಕ್ರಮವನ್ನು ಕೂಡ ನಡೀತಾ ಅಂತ ನನ್ನ ಗಮನಕ್ಕೆ ಬಂದದ. ಆದ್ದರಿಂದ ಮುಂದಿನ ದಿನಮಾನಗಳಲ್ಲಿ ಈ ಎಸ್ ಐ ಆರ್ ಬರ್ತಕ್ಕಂಥ ಸಂದರ್ಭದಲ್ಲಿ ಈಗ ನೀವೇನು ಮತಚೋರಿ ಮಾಡ್ತಾ ಇದ್ದೀರಿ, ಇದರಲ್ಲಿ ಗಂಭೀರವಾದ ಪರಿಣಾಮವನ್ನು ಎದುರಿಸಬೇಕಾಗತ್ತೆ ಅಧಿಕಾರಿಗಳು. ಯಾಕಂದ್ರೆ ನಿಮ್ಗೆ ಬರೋದು, ನಾವು ರಾಜಕಾರಣಿಗಳು, ನಾವು ಯಾರು ಏನು ಹೇಳಿದ್ರು ನಾವು ಪಾರಾಗ್ತೀವಿ. ಆದ್ರೆ ನೀವು ಅಧಿಕಾರಿಗಳು ತಪ್ಪು ಮಾಡಿದ್ರೆ ನೀವು ಸಿಗಾಕೋತೀರಿ. ಈಗ ಕಾಶಪ್ಪನವ್ರು ಹೇಳಿದ್ರಿ ಅಂತೇಳಿ ನೀವು ಮಾಡಿದ್ರಿ, ಈಗ ಸಿಗಬಿಡೋದು ನೀವು, ಅಧಿಕಾರ ಕಳ್ಕೊಂಡವ್ರು ನೀವು, ಸಸ್ಪೆಂಡ್ ಆಗಿರೋ ನೀವು. ಇವತ್ತು ಈ ಒಂದು ಮತಚೋರಿ ವಿರುದ್ಧ ಕಾಂಗ್ರೆಸ್ ಸಂಸ್ಕೃತಿ ಆಗಲೇ ನಿಮ್ಗೆ ಗೊತ್ತಿದೆ, ಮತಚೋರಿ ಯಾರು ಮಾಡಿದ್ರು ಅಂತ ಹೇಳಿ ಹೇಳಿದ್ರಲ್ಲ ಅಮಿತ್ ಶಾ ಅವರು ಎಳೆ ಎಳೆಯಾಗಿ ಬಿಚ್ಚಿಟ್ಟು ಹೇಳಿದ್ರು. ಏನಂತ ಹೇಳಿದ್ರು? ಏನು ಈ ರಾಜ್ಯಕ್ಕೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ವಲ್ಲಭಾಯ್ ಪಟೇಲ್ರವರಿಗೆ ನೆಹರೂರವರಿಗೆ ಯಾರು ಪ್ರಧಾನಮಂತ್ರಿ ಮಾಡಬೇಕು ಅಂತ ಹೇಳಿ ನಡೆದಾಗ ಆಯಾ ರಾಜ್ಯದ ಏನು ಕಾಂಗ್ರೆಸ್ ಇದ್ದಿದ್ರು ಓಟ್ ಹಾಕಿದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ರವರಿಗೆ ಎಷ್ಟು ಬಂದಿದ್ರು? ಇಪ್ಪತ್ತೆಂಟು. ಅದು ನೆಹರೂರವರಿಗೆ ಬಂದಿದ್ದು ಎರಡು. ಪ್ರಧಾನಮಂತ್ರಿ ಆಗಿದ್ದು ಯಾರು? ನೆಹರೂರವರು. ಇದು ಮತಚೋರಿ ಅಂತ ಮತ್ತಿನ್ನೇನು. ಅಷ್ಟೇ ಅಲ್ಲ, ಏನು ಶ್ರೀಮತಿ ಇಂದಿರಾ ಗಾಂಧಿಯವರು ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ಚುನಾವಣೆಯಲ್ಲಿ ಗೆದ್ದಾಗ ಅದನ್ನು ರಾಜನಾರಾಯಣ ಅವರು ಅಲಹಾಬಾದ್ ಹೈಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿದಾಗ ಈ ಒಂದು ಚುನಾವಣೆ ಪಾರದರ್ಶಕವಾಗಿ ನಡೆದಿಲ್ಲ, ಇದರಲ್ಲಿ ಅಕ್ರಮಗಳಾಗ್ಯಾವ ಅಂತೇಳಿ ಹೇಳಿದಾಗ ಅವರ ಸದಸ್ಯತ್ವ ರದ್ದು ಮಾಡಿದ್ರು supreme high court. High court ರದ್ದು ಮಾಡಿದ ತಕ್ಷಣ ಶ್ರೀಮತಿ ಇಂದಿರಾ ಗಾಂಧಿಯವರು ಅವತ್ತು ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿ ಸುಪ್ರೀಂ ಕೋರ್ಟ್ನಲ್ಲಿ ಸ್ಟೇ ತಂದು ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿ ಮುಂದೆ ಆಗಿರ್ತಕ್ಕಂಥ ಘಟನೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಮತ್ತು ಇನ್ನೂ ಒಂದು ಹೇಳಿದ್ರು, ಈ ದೇಶದ ಪ್ರಜೆ ಆಗ್ಲಾರ್ದನ್ನ ಮತದಾರ ಆಗ್ಲಿಕ್ಕೆ ಬರುವುದಿಲ್ಲ. ಅದನ್ನ ಸೋನಿಯಾ ಗಾಂಧಿಯವರು ಈ ದೇಶದ ಪ್ರಜೆ ಆಗೋಕ್ಕಿಂತ ಮುಂಚೆನೆ ಮತದಾರ ಪಟ್ಟಿಯಲ್ಲಿ ಅವರ ಹೆಸರು ಸೇರ್ಪಡೆಯಾಗಿತ್ತು.
ಈ ರೀತಿ ಮತಚೋರಿ ಮಾಡತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಮಾಡುತ್ತೆ. ಇಲ್ಲಿ ಅಂತೂ ಜಗಜ್ಜಾಹಿರ್ ಕಣ್ಣಿಗೆ ಕಾಣ್ತಾ ಇದೆ ಹುನಗುಂದ ಮತಕ್ಷೇತ್ರದಲ್ಲಿ. ಆದ್ದರಿಂದ ಇದನ್ನ ನಮ್ಮ ಪಕ್ಷ ನಾವು ಗಂಭೀರವಾಗಿ ತಗೊಂಡಿದ್ದೀವಿ. ಇದನ್ನ ಒಂದು ಹಂತಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಹೋರಾಟವನ್ನು ಮುಂದಿನ ದಿನಮಾನಗಳಲ್ಲಿ ನಾವು ಮಾಡ್ತೀವಿ. ಯಾರೇ ಅಧಿಕಾರಿಗಳಿದ್ರೆ ಅದರಲ್ಲಿ ತಪ್ಪಿನಲ್ಲಿ ಸಿಗಾಕೊಂಡ್ರೆ ನೀವು ಅದು ನಿಮ್ಮ ಹಣೆ ಬರ, ನಾವೇನು ಮಾಡೋಕ್ಕಾಗಲ್ಲ. ಆದ್ದರಿಂದ ಎಚ್ಚರಿಕೆಯಿಂದ ಕೆಲಸ ಮಾಡ್ರಿ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಟ್ಟು ಪ್ರಾಮಾಣಿಕತೆಯಿಂದ ಮಾಡ್ರಿ. ನೀವು ಯಾರ್ದೇನು ನಮ್ದೇನಿಲ್ಲ, ಯಾರು ಅದಾರ ಅವ್ರು ಹಾಕ್ರಿ, ಕೊಡ್ರಿ, ಹಾಕ್ರಿ. ಮತದಾರ ಪಟ್ಟಿ ಪರಿಷ್ಕರಣೆ ಮಾಡಬೇಕು. ಆ ಸಂದರ್ಭದಲ್ಲಿ ಯಾರು ಈ ಗ್ರಾಮದವ್ರು ನೋಡಿ, ಬೇರೆ ಗ್ರಾಮದವ್ರು ಸೇರಿಸ್ತಾರೆ, ಹೆಂಗಿದ್ದಾರೆ, ಅಲ್ಲಿ ಇದೆ ಇಲ್ಲಿದೆ. ಈಗ ಅಲ್ಲಿ ಆಯ್ತು, ಅವ್ರು ಆ ಊರು ಬಿಟ್ಟು ಈ ಊರಿಗೆ ಬಂದಾರ ಅಂತ ಇಟ್ಕೊಳ್ರಿ, ಅಲ್ಲಿ ಕ್ಯಾನ್ಸಲ್ ಮಾಡ್ಕೊಂಡು ಇಲ್ಲಿ ಬರ್ಬೇಕು. ಅಲ್ಲಿನೂ ಎಪಿಕ್ ನಂಬರ್ ಐತೆ, ಇಲ್ಲಿನೂ ಎಪಿಕ್ ನಂಬರ್ ಐತೆ, ಅಂದ್ರೆ ಎರಡು ಕಡೆ ಮತದಾರ ಬೇಕು. ಅದಕ್ಕೆ ಇದು ಒಬ್ಬರೇ ಒಬ್ರು, ಕೇವಲ ಒಬ್ಬರೇ ಒಬ್ರು ಇದನ್ನು ಮಾಡಿರ್ತಕ್ಕಂಥದ್ದು. ಅದಕ್ಕೆ ಯಾಕಂದ್ರೆ ಈ O T P EPIC number ಹಾಕಿದ್ರೆ ಓ ಟಿ ಪಿ ಬರ್ತದೆ, ಯಾರಿಗೆ ಹೋಗುತ್ತಾ? ಆ ಫೋನ್ ನಂಬರ್ಗೆ ಹೋಗುತ್ತದು. ಯಾರು ಫೋನ್ ನಂಬರ್ ಕೊಟ್ಟಿರ್ತೀವಿ ಅಂದ್ರೆ ಇದ್ರಲ್ಲಿ ಒಂದೇ ನಂಬರ್ ಐತಿ ಎಲ್ಲದಕ್ಕೂ. ಲಾಸ್ಟ್ ನಾಲ್ಕನೇ ನಂಬರ್ ಡಿಜಿಟ್ ಒಂದೇ ನಂಬರ್ ಐತಿ, ನಾಲ್ಕು ನಂಬರ್ ಒಂದೇ ನಂಬರ್ ಐತಿ. ಈ ರೀತಿ ಇನ್ನೂ ಎಷ್ಟು ಈ ತಾಲೂಕಿನಲ್ಲಿ ಅಕ್ರಮ ಮತದಾರ ಪಟ್ಟಿ ನಡೆದಿದೆ. ಆದ್ದರಿಂದ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಕೂಡ ನಾವು ನಾಳೆ ಇಲ್ಲ ನಾಡಿದ್ದು ಒಂದು ಮನವಿಯನ್ನು ಕೊಡ್ತೀವಿ ಮಾಧ್ಯಮದ ಮುಖಾಂತರ. ಇವತ್ತು ನಾನು ಮನವಿ ನಿಮಗೆ ಎಚ್ಚರಿಕೆ ಅಂತ ಹೇಳ್ರಿ, ಮನವಿ ಮಾಡೋ ಅವಶ್ಯಕತೆ ಇಲ್ಲ, ವಿನಂತಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಧಿಕಾರಿಗಳಿಗೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ಮಾಧ್ಯಮಗಳ ಮುಖಾಂತರ. ಇವತ್ತು ಅಧಿಕಾರಿಗಳು ಸರಿಯಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಲಿ ಅಂತ ಎಚ್ಚರಿಕೆಯನ್ನು ಕೊಡ್ತೀನಿ. ಮತ್ತು ಕಾಶಪ್ಪನವ್ರಿಗೆ ದಮ್ಮು ತಕ್ಕತ್ತು ಇದ್ರ ಈ ರೀತಿ ಮತಗಳು ಮಾಡೋದು ಬಿಟ್ಟು, ಓಟ್ಗಳು ಮಾಡೋದು ಬಿಟ್ಟು, ದಮ್ಮು ತಾಕತ್ತಿದ್ರೆ ಪ್ರಾಮಾಣಿಕವಾಗಿ ಚುನಾವಣೆಗೆ ಬಾ. ನಾನೇನು ಇವತ್ತೇನು ಇದೇ ಚುನಾವಣೆ, ಇದೊಂದೇ ಚುನಾವಣೆ ಅಲ್ಲ, ನಾನು ಈ ಚುನಾವಣೆ ನಿಮ್ಮ ಫ್ಯಾಮಿಲಿ ವಿರುದ್ಧನೇ ಮಾಡೀನಿ. ನಾನೇನು ಹೆದರ್ಬೇಕಾಗಿಲ್ಲ, ಇದು ಮಾಡ್ಬೇಕಾಗಿಲ್ಲ. ಸೋಲು ಗೆಲುವು ಜನರ ಕೊಟ್ಟ ತೀರ್ಪು ಅದು. ಜನರು ಏನೋ ಎದು ಕೊಟ್ಟಿರ್ತಾರೆ, ಜವಾಬ್ದಾರಿ ಕೊಟ್ಟಿರ್ತಾರೆ. ಜವಾಬ್ದಾರಿ ಯಾರಪ್ಪ? ಇಲ್ಲಪ್ಪ ನೀವ ಜವಾಬ್ದಾರಿ ಮಾಡ್ರಿ, ಇಲ್ಲ ಈ ಪಕ್ಷದವರು ಈ ಕ್ಯಾಂಡಿಡೇಟ್ ಜವಾಬ್ದಾರಿ ಮಾಡ್ರಿ ಅಂತ ಕೊಟ್ಟಿರ್ತಾರೆ. ಅದು ಚುನಾವಣೆಯಲ್ಲಿ ಗೆಲುವು ಅಂದ್ರೆ ಏನು? ಒಂದು ಜವಾಬ್ದಾರಿಯುತವಾಗಿ ಆ ಚುನಾ ಆ ಮತಕ್ಷೇತ್ರದ ಅಭಿವೃದ್ಧಿ ಮಾಡಲಿಕ್ಕೆ ಅಂತ ಹೇಳ್ಕೊಟ್ಟಿರ್ತಕ್ಕಂಥ ಒಂದು ಜವಾಬ್ದಾರಿ ಸ್ಥಾನಮಾನ. ಯಾವುದೇ ಇರಲಿ, ಗ್ರಾಮ ಪಂಚಾಯತಿಯವರಿರಲಿ, ತಾಲೂಕು ಪಂಚಾಯತಿಯವರಿರಲಿ, ಜಿಲ್ಲಾ ಪಂಚಾಯತಿ ಇರಲಿ, ಎಮ್ ಎಲ್ ಎ ಇರಲಿ, ಎಂ ಪಿ ಇರಲಿ, ಆರಿಸಿ ಬಂದೀವಿ ಅಂದ ತಕ್ಷಣ ನಮ್ಮ ಜನ ಆರಿಸಿ ಬಂದ, ಆರಿಸಿ ಕಳ್ಸ್ಯಾರ, ಆಯ್ಕೆ ಮಾಡಿ ಕಳ್ಸ್ಯಾರ, ನಾವು ಗೆಲುವು ಸಾಧಿಸಿದ್ವಿ ಅಂದ್ರೆ ಅವಕ್ಕೇನು ಕೋಡ್ ಬರ್ದಲ್ಲ.
ಇಲ್ಲಿ ಈ ಕ್ಷೇತ್ರ ಶಾಸಕರಿಗೆ ಕೋಡ್ ಬಂದವ ಈಗ. ಅದಕ್ಕೆ ಆ ಕೋಡ್ ತೆಗೆಯೋ ದಿವಸ ಭಾಳ ಇಲ್ಲ, ದೂರ ಇಲ್ಲ. ಇಂಥ ನೀಚ ಕೆಲಸ ಬಿಟ್ಟು ಕ್ಷೇತ್ರದ ಅಭಿವೃದ್ಧಿ ಕಡೆ ಗಮನ ಕೊಡಬೇಕು. ಅದು ಬಿಟ್ಟು ಇಲ್ಲಿ ಎಲ್ಲೆಲ್ಲ I P L ಆಡಿಸಿದೆ, ಆ I P L ಏನು ನಡೀತದೆ? I P ಎಲ್ನಲ್ಲಿ ಇವತ್ತು ಬೆಟ್ಟಿಂಗ್ ದಂಧೆ ನಡೆದವು. ಎಷ್ಟೋ ಹುಡುಗರು ನನಗೆ ಇದನ್ನು ಕಳ್ಸಾರ, ಏನ ಅಲ್ಲಿ ನಡೆದಿರ್ತಕ್ಕಂಥ ವಿಡಿಯೋ ಏನು ನಡೆದವ ಅಂತೇಳಿ ಬೆಟ್ಟಿಂಗ್ ದಂಧೆ ನಡೆದಿರ್ತಾವ. ಮತ್ತು ಇಲ್ಲಂತೂ ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಎರಡು ಬಾರಿ ಮಹಾರಾಷ್ಟ್ರದ ಬೇರೆ ಬೇರೆ ರಾಜ್ಯದವರು ಬಂದು ಏನು ಡ್ರಗ್ಸ್ ಮಾಫಿಯಾನ ಸೀಸ್ ಮಾಡಿರ್ತಕ್ಕಂಥದ್ದು. ಬೇರೆ ರಾಜ್ಯದವರು ಬಂದು ನಮ್ಮ ರಾಜ್ಯದಲ್ಲಿ ಸೀಸ್ ಮಾಡ್ತಾರೆ. ಲೆಕ್ಕ ಹಾಕೊಂಡ್ರೆ ನಮ್ಮ ತಾಲೂ ನಮ್ಮ ರಾಜ್ಯದ ಆಡಳಿತದ ಪರಿಸ್ಥಿತಿ ಎಲ್ಲಿಗೆ ಮುಟ್ಟಿದೆ ಅಂದ್ರೆ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ ಅಂತ. ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ನಿಷ್ಕ್ರಿಯ ಆಗುತ್ತೆ, ಇಲ್ಲ ಅಂದ್ರೆ ಅವ್ರ ಜೊತೆ ಶಾಮೀಲಾಗುತ್ತೆ. ಇವತ್ತು ನೋಡಿ, ಮೈಸೂರಿನಲ್ಲಿ ನಿನ್ನೆ ಡ್ರಗ್ಸ್ ಸೀಸ್ ಮಾಡಿದ್ರು, ಮಹಾರಾಷ್ಟ್ರದವ್ರು ಬಂದು ಸೀಸ್ ಮಾಡ್ತಾರ, ಇವ್ರಿಗೇನಾಗಿರುತ್ತೆ? ಇಲ್ಲೇ ನಡೀತಾವ, ಇಲ್ಲೇ ಹಳ್ಳಿ ಹಳ್ಳಿಯಲ್ಲಿ ಗಾಂಜಾ ಹುಡುಗರು, ಏಳತ್ತೆಂಟು ಅಂತ ಹೋದ ಹುಡುಗರು ಗಾಂಜಾ ಸೇರ್ತಕ್ಕಂಥದ್ದು. ಇಲ್ಲಿ ಗ್ರಾಮೀಣ ಭಾಗದಲ್ಲಿ, ಇಲ್ಲೇ ಇಲ್ಲಿ ಕಲ್ಲಾಗಿ ಈ ರೋಡ್ಗೆ ಹೋಗಿರ್ಬೇಕಾರೆ ಎಲ್ಲೆಲ್ಲಿ ಅವು ಶೆಡ್ ಹಾಕ್ಯಾರ ಅಲ್ಲೆಲ್ಲಿ ಅವೇ ಡ್ರಗ್ಸ್ ತಂದದ್ದು, ಗಾಂಜಾ ಮತ್ತು ಇನ್ನಿತರು ಏನು ಡ್ರಗ್ಸ್ ಇರ್ತಾವ, ಅವು ಏನೇನೋ ಇರ್ತಾವಂತ, ಅದೇನೇನೋ ಗೊತ್ತಿಲ್ಲ ನಮ್ಗೆ. ಈ ರೀತಿಯ ಪರಿಸ್ಥಿತಿ ಆಗಿದೆ. ಮಕ್ಕಳ ಭವಿಷ್ಯ ಹಾಳಾಗ್ತಾ ಇದೆ. ಮಕ್ಕಳ ಬೆಟ್ಟಿಂಗ್ ದಂಧೆಗೆ ಹೇಳ್ಕೊಂಡಿದ್ದಾರೆ. ಜೂಜ ಆಡ್ತಕ್ಕಂಥದ್ದು, ಇಸ್ಪೆಟ್ ಆಡ್ಸ್ತಕ್ಕಂಥದ್ದು ಎಂಥ ನಾಚಿಕೆಗೇಡಿನ ಕೆಲಸ ಆಗ್ತದೆ ಈ ಕ್ಷೇತ್ರದಲ್ಲಿ ಅಂದ್ರೆ ಎಲ್ಲ ಪೂರ್ತಿ ಮೂರು ಬಿಟ್ಟು ತಯಾರಾಗಿ ನಿಂತಾನ ಈ ಕ್ಷೇತ್ರದ ಶಾಸಕ. ಅಂಥ ಒಂದು ದುರಾಡಳಿತ, ಪ್ರತಿ ಹಳ್ಳದಲ್ಲಿ ಉಸುರು ಮರಳು ಲೂಟಿ ಮಾಡ್ತಕ್ಕಂಥದ್ದು. ಸುಮಾರು ಹನ್ನೆರಡು ಗ್ರಾಮಗಳಲ್ಲಿ ಇವತ್ತು ಅನಧಿಕೃತವಾಗಿ ಮರಳು ಲೂಟಿ ದಂಧೆ ನಡೀತಾ ಇದೆ. ಕ್ಷೇತ್ರದ ಜನತೆಯ ಅಥವಾ ಕ್ಷೇತ್ರದ ಜನರ ಕ್ಷೇಮ ಮತ್ತು ಅಭಿವೃದ್ಧಿ ನೋಡಕ ಮಾಡಲಿ ಅಂತೇಳಿ ಜನ ಅಧಿಕಾರ ಕೊಟ್ಟಿರ್ತಾರೆ. ಅದರ ಸ್ವಂತ ಅಭಿವೃದ್ಧಿ ಮಾಡಲಿಕ್ಕೆ ಈ ಕ್ಷೇತ್ರದ ಶಾಸಕ ಕೆಲಸ ಮಾಡ್ತಾ ಇದ್ದಾನೆ. ಏನಂದ್ರೆ ಎಲ್ಲಿ ಹಣ ಬರುತ್ತಾ ಅಲ್ಲಿ ವಸೂಲಿ ದಂಧೆಗೆ ನಿಂತಿದ್ದಾನೆ.
ಈ ಒಂದು ದುರಾಡಳಿತದ ವಿರುದ್ಧ ಇವತ್ತೀಗಾಗಲೇ ಹೋರಾಟವನ್ನು ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ. ಈಗ ನಾಳೆ ಇದು ಒಂದು ಈ ಮತದಾರ ಪಟ್ಟಿ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಿಂದ ಇವತ್ತೊಂದು ಅವರಿಗೆ ಇದರ ಮೇಲೆ ಎನ್ಕ್ವೈರಿ ಮಾಡಲಿಕ್ಕೆ, ಶಿಸ್ತು ಕ್ರಮ ಜರುಗಿಸಲಿಕ್ಕೆ ಒಂದು ಮನವಿ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಬುಧವಾರ ದಿವಸ, ಇವತ್ತು ಸೋಮವಾರ ಬುಧವಾರ ದಿವಸ ಮಾಡೋದನ್ನು ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಧನ್ಯವಾದ.